Hello guys, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ಮುಂದೆ ಹೋಗ್ತಿದ್ದೆ ಒಂದು ಗಾಡಿ ಕಾಣಿಸ್ತಿದ್ಯಾ, ಶ್ರೀಧರ ಮತ್ತು ಪುನಿ ಒಂದು ಗಾಡೀಲಿ ಅವ್ರೆ, ನಾನು ಒಬ್ಬನೇ ಒಂದು ಗಾಡೀಲಿದ್ದೀನಿ. ನಾವಿವಾಗ ನೀವು ನೋಡ್ದಂಗೆ ಆಫ್ ರೋಡು ಮಚ, ನಾನೇ ಓಡುತ್ತೀನಿ ಆಫ್ ರೋಡು. ಬಿದ್ದರೆ ಒಂದು ಸತಿ ಬೀಳೋಣ. ಓ ಸೂಪರು. ಆ್ಯಕ್ಚುಲಿ ನಾವಿವಾಗ ಪಟ್ಟದೇವ್ರ ಕೆರೆಗೆ ಅಂತ ಹೋಗ್ತಿದ್ದೀವಿ. ಏನು ವಿಶೇಷ, ಏನು ಎಲ್ಲಿದೆ, ಹೇಗಿದೆ, ಎಲ್ಲ ಸೂಪರಾಗಿದೆ ಅಂತ ಹೇಳಿದರು. ನಾವು ಫಸ್ಟ್ ಟೈಮ್ ಹೋಗ್ತಿರೋದಲ್ಲಿಗೆ. ನಮ್ಮ ಸುತ್ತಮುತ್ತ ದೇವಸ್ಥಾನ ದೇವ್ರುಗಳಿದಾವಲ್ಲ, ಆ ಗಂಗಾ ಸ್ನಾನ ಮಾಡೋಕ್ಕೆ ಎಲ್ಲ ಅಲ್ಲಿಗೆ ಹೋಗ್ತಾರೆ. ಹಾಗಾಗಿ ನಮಗೊಂದು ಹೊಸ ಎಕ್ಸ್ಪೀರಿಯೆನ್ಸು. ಈಗ ಹೊರಟಿದ್ದೀವಿ. ಹೋಗೋದಕ್ಕೂ ಮುಂಚೆ ಇಲ್ಲೇ ಒಂದು ಆಫ್ ರೋಡ್ ಆಗ್ತೈತೆ. ಓ ಹೋ ಹೋ ಹೋ, ದೇವರುಗಳು ಗುರು. ಪಾಯಸದ ಜೊತೆ ನಮ್ಮ ಚೆ ಪಯಣ ಆಗುತ್ತೀಗ. ಲೋ ಹೆಂಗ್ಲ ಹೋಗೋದು? ಲೋ ಇವ್ರೇನು ರೋಡ್ ಮಾಡ್ಸಲ್ಲ ಕಣಲೋ, ಎಲೆಕ್ಷನಿಗೆ ಬರ್ತಾರೆ ಅಷ್ಟೇ ಓಟ್ ಕೇಳೋಕ್ಕೆ. ಓಹ್ ಓ ಹೊಲ ಗದ್ದೆ ಒಳಗೆಲ್ಲ ನಮ್ಮ ಗಾಡಿ ಪಯಣ ಸಾಗ್ತಾ ಇರುವಾಗ ಎಳ್ಕೊಂಡು ಎಳ್ಕೊಂಡು ಹೊಲ್ಟೋಗೋತಾ ಇದೆ. ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಗ್ತೈತೆ ಈಗ ಆಲ್ರೆಡಿ. ಗವಿ ಬೆಟ್ಟಕ್ಕೆ ಹೋಗಿದ್ದಲ್ಲ ಗಾಯ್ಸ್ ಆಫ್ ರೋಡು, ಆ ಥರದ್ದೊಂದು ಆಫ್ ರೋಡ್. ಓ ದೇವ್ರುಗಳು ಗುರು, ಏನು ಗುರು ರೋಡ್ ಹಿಂಗೆ ಇಟ್ಕೊಂಡವ್ರೆ. ಈಗ ಹೆಂಗೋ ಹೋಗ್ಬಿಡ್ತೀವಿ, ಯಾವುದೇ ಕಾರಣಕ್ಕೂ ಬರುವಾಗ ಈ ರೋಡಲ್ಲಿ ಬರಲ್ಲ. ಓಹೋ ಮತ್ತೆ ನನ್ನ ಗಾಡಿಗೆ ಬಾ, ಬಿದ್ದರೆ ಎಲ್ಲರೂ ಬಿಡೋಣ ಬರ್ರಿ. ಏ ತಿಕ್ಕೋ ಮುಚ್ಚೋ, ಯಾಕೆ ಓಡ್ಸಕ್ಕೆ ಬರಲ್ಲ, ಬೈತಾನ ಅಷ್ಟೇ, ಹಂಗೆ ಅನ್ಬೇಡ.
ಬೈದಿದ್ದು
ಇಲ್ಲೇ ಒಂದು ಆಫ್ ರೋಡ್ ಆಯಿತು, ಯಾಕಲ್ಲ ಬಾರ್ಲಾ.
ಅಕ್ಕನ ಕರ್ಕೊಂಡೋಗಿ ತಗೊಂಡೋಗಿ
ಒಳ್ಳೆ ಎಕ್ಸ್ಪೀರಿಯನ್ಸ್ ಗುರು ಆಫ್ ರೋಡ್ ಎಲ್ಲ. ಲೇ ಇಲ್ಲೇ ಹಿಂಗೈತಲ್ಲ. ಓ ನವಿಲು,
ನವಿಲು ನೋಡಿ ಗಾಯ್ಸ್,
ನವಿಲ್ಗಳು ನಾವು ಕೋಳಿ ಸಾಕ್ತಂಗೆ ಸಾಕಿದೀವಿ ಗಾಯ್ಸ್ ಇಲ್ಲೆಲ್ಲ.
ಮಚ್ಚ ಇವಾಗ ಹೇಳು ಮಚ್ಚ, ಶ್ವೇತನ್ ಏನಕ್ಕೆ ಬಿಟ್ಟು ಹೋಗ್ತಿದ್ದೀವಿ ಅಂತ.
ಶ್ವೇತನ್ನ ಅವಳು ಬಂದಿಲ್ಲ.
ಹೋಗಿ ಕರೆದ್ವಿ, ಅಲ್ಲಿ ಎದಾಳಲಿಲ್ಲ, ಸೊ ಹಂಗಾಗಿ ಬಿಟ್ಟು ಹೋಗ್ತಿದ್ದೀವಿ ಅಷ್ಟೆ.
ನೀವು ಇದೇ ಥರ ಹೇಳಿ ಹೆಂಡ್ತಿ ನಿಮ್ಮ ಹೆಂಡ್ತಿರಿಗೆ ಸುಳ್ಳು ಹೇಳ್ಬಿಟ್ಟು ಹೊರಗಡೆ ಓಡಾಡ್ರಿ.
ಇದೇ ಥರ ಹೇಳಿ ಮಿಸ್ ಈಗ ಕರಿದಲ್ಲೇ ಹೋಗ್ತಿರಲ್ಲ, ಅವಾಗ ಇದೆಲ್ಲ ಇಟ್ಕೊಳ್ಳಿ, ಇದೇ ಥರ ಹೇಳ್ಬೋದು ಅಂತ.
ಟಿಪ್ಸ್ ತಗೊಳ್ಳಿ ನಮ್ಮ ಹತ್ರ.
ಹೌದು ಪಕ್ಕ ಇದು ಹಿಂಗೆ ಹೋಗ್ಬೇಕು ಅನಿಸುತ್ತೆ.
ಕೇಳೋಣ ಒಂಚೂರ್ನ.
ಕೇಳು,
ಆಂಟಿ, ಪಟ್ಟದೇವ್ರ ಕೆರೆಗೆ ಹಿಂಗೆ ಹೋಗ್ಬೇಕಾ?
ಅಲ್ಲಿ ಹೋಗಕ್ಕ ಅಟ್ಲು ಅಲ್ಲ ಹೋಗ್ರಿ, ಅಡ್ಡಾಡಿ ತಗೊಳ್ಳಿ.
ಅಟ್ಲು ಅಂದರೆ ಜಾಸ್ತಿ.
ಇಲ್ಲಿ ಹೋಗಕ್ಕೆ ಆಗಲ್ಲ, ಬೈಕ್ ಹೋಗೋದೇ ಇಲ್ಲ ಬಿಡು ಅಟ್ಲು.
ಹೌದಾ? ಜಾಸ್ತಿ ಅಟ್ಲಾಗ್ಬಿಟ್ಟೈತಾ? ಜಾಸ್ತಿ ಅಟ್ಲಾ? ಡೌನ್ ಇಳಿದ್ಮೇಲೆ ಮಣ್ ರೋಡ್ ಸಿಗುತ್ತೆ ಅಂದಿದ್ದವರು.
ನಿಜ ಅಂತ ಹಂಗಂತ ಹೇಳಿರಾ?
ಹಾಂ,
ಓಕೆ ಓಕೆ ಚಿನ್ನ, thank you ಚಿನ್ನ. ಇಲ್ಲೆಯಾ? ನಮಗೂ ಗೊತ್ತಿಲ್ಲ ಗುರು. ಅವನು ಅದೆಲ್ಲ ಹೋಗುತ್ತೆ ಹೋಗೋಣ ಬರಲ್ಲ ಅವನು ಯಾರ ಇವನು ಬೈ. ಹಾಂ ಮಾಡ್ಕೋ, ಫಸ್ಟ್ ಬಟನ್ನೇ ಮತ್ತೆ ಒತ್ತೀರ ಆನ್ ಆಗುತ್ತೆ.
ಆನ್ ಮಾಡೋಣ.
ಓ ಮಚ್ಚ ಗಿಳಿ ನೋಡಿಲಿ, ಯಾರೋ ಗಿಳಿ ಸಂತತಿನೇ ಕಡಿಮೆ ಆಗಿದೆ ಅಂತ ಹೇಳಿದ್ದು.
ಗಿಳಿಗಳು ಕಾಣ್ತಾನೆ ಇರಲಿಲ್ಲ. ಗಿಳಿಗಳು ಸಂತತಿ ಇನ್ನೂ ಬದುಕಿದೆ.
ಗಿಳಿ ಇದೆ ಇನ್ನು. ಏ ಏನೋ ಒಬ್ಬೊಬ್ಬ ಮಾತಾಡ್ಕೊಂಡ್ ಬರ್ತಾವನ್ನೇ ಅವನು. ಬೈಕ್ ಹತ್ತಿರ್ತಾನೆ ನನ್ನ ನನ್ನ ಮಗಂದು ಒಂದೊಂದಲ್ಲ ಕಣೋ, ಮಂದಾಗಿ ಬಂದ್ರೆ ಎಲ್ಲೆಲ್ಲ ಕರ್ಕೊಂಬರ್ತಾರೆ, ಸೊಸೆ ಹಾಕ ಕರ್ಕೊಂಡು ಹೋಗ್ತಾನೆ ಅಂತ. ನೋಡಿ ಗಾಯ್ಸ್, ರಿಯಲ್ ಆಫ್ ರೋಡು ಎಲ್ಲೆಲ್ಲ ಹೋಗಿ ತೋರಿಸ್ತಾ ಇರಲ್ಲ, ಇಲ್ಲಿ ತೋರಿಸ್ತೀನಿ ನೋಡಿ, ನಮ್ಮೂರಲ್ಲೂ ಇದೆ ಆಫ್ ರೋಡ್ ಅಂತ. ಹೆಂಗೆ ಗುಡ್ಡ ಗಿಡ್ಡ ಬೆಟ್ಟ ಗಿಟ್ಟ ಎಲ್ಲ ಹತ್ಕೊಂಡು ಹೋಗ್ತೈತೆ ನಮ್ಮ ಗಾಡಿ. ಎಕ್ಸ್ ಪಾಸ್. ಅವ್ನು ಮುಂದೆ ಬರಲ್ಲ ಅಂದರೆ ಬರಲ್ಲ. ನಮ್ಮ ಮಗಂಗೆ ಏನು ಗೊತ್ತಾ, ಬಿದ್ದರೆ ನಾನು ಬೀಳಲಿ ಅಂತ ಅವನು.
ಇದೇ ಇದೇ ಇರಬೇಕು ಇದೆ.
ಹ್ಞೂ ಇದೇ ಅನ್ಸುತ್ತೆ ಮಚ್ಚ.
ತಾತ, ಪಟ್ಟದೇವ್ರ ಕೆರೆ ಇದೇನಾ?
ಓಕೆ, ನೋಡೋಕ್ಕೆ ಅಂತ ಬಂದು.
ಆಯ್ತು, ಇದೆ ದೇವಸ್ಥಾನ ಇದೆ,
ಹ್ಞೂ
ಹಾಂ ಹಾಂ
ಕೆರೆ ಇದೆ.
ಹ್ಞೂ
ನೋಡ್ಕೊಂತೀವಿ.
ಯಾವ ಊರಿನವರು?
ದಾಸಿ ಹೇಳಿ.
ಇಲ್ಲೇ.
ಹ್ಞೂ ಈ ನಾವು ಇಲ್ಲೇ ಇದ್ರು ನೋಡಿಲ್ವಲ್ಲ.
ಆಯ್ತು ಅಪ್ಪ.
ಬೆ ಹ್ಞೂ ಬೆನ್ನಳಂ ಬಂದಾಗ ಬರ್ತಾರಷ್ಟೇ.
ಯಾರೆಲ್ಲ ಬರುತ್ತೆ ಇಲ್ಲಿಗೆ?
ಹ್ಞೂ ಗಂಗಸ್ಥಾನಕ್ಕೆಲ್ಲ ಬರುತ್ತಲ್ಲೋ, ಬೆನ್ನಳಮ್ಮ ಹೆಸರು ಮೇಲೆ ಬರ್ತವೆ ಗಂಗಸ್ಥಾನಗಳಿಗೆ. ನಾವು ಯಾವ ಬರ್ತೀವಿ ಮಚ್ಚ.
ಊಟ ಗೀಟ ಕೊಡ್ತಾರ?
ಓಹೋ ಮಚ್ಚ ಚೆನ್ನಾಗೈತೆ ಕಣೋ. ವಾವ್ ಮಚ್ಚ, ಒಂದು ಒಳ್ಳೆ ಪ್ಲೇಸ್. ಐಡ ಮಚ್ಚ ಇವು ನೋಡಿಲ್ಲಿ ಅಣ್ಣ, ನಾವು ನಿಮ್ಮೂರವರೇ ಸರಿನಾ? ನಮ್ಮ ನಮ್ಮಲ್ಲಿ ಏನಾರ ಇರಲಿ ಬಗೆಹರಿಸ್ಕೊಳ್ಳೋಣ, ಪರಿಚಯ ಆಗೋದು ಬಿಡು, ಏನು ಮಾಡೋದು.
शाबाश बेटा,
ಹ್ಞೂ ವಾವ್, ಫೈನಲಿ ಫೈನಲಿ. ನಾನು ಹೆಲ್ಮೆಟ್ ಬೇರೆ ಹಾಕೊಂಡಿದ್ದು ಬೊಗಳಿಗೆಗಳಾಯ್ತು, ಬೆವತ್ತೋಗಿದೆಯಲ್ಲೋ ಗಾಯ್ಸ್. ಇದೇ ಗಾಯ್ಸ್ ಪಟ್ಟದ ದೇವರ ಕೆರೆ. ಏನು ಸಕ್ಕತ್ತಾಗಿದೆ ನೋಡಿ ವೆದರ್ ಎಲ್ಲ, ಸೂಪರ್ ಸೂಪರ್. ಎಷ್ಟು ಸಖತ್ತೈತಲ್ವ ಮಚ. ಆದ್ರೂ ನಾವು ಯಾವತ್ತೂ ಬಂದಿಲ್ಲ ಗುರು, ಬಟ್ ಒಳ್ಳೆ ಸೂಪ್ ಬಾರ್ಲ ಎಲ್ಲ ಬಿಟ್ಟು ಅಲ್ಲೇ ಕ್ಯಾಮ್ರಾ ಹಿಡ್ಕೊಂಡು ಒಳ್ಳೆ ಜಾಗಕ್ಕೆ ಕರ್ಕೊಂಬಂದಿದ್ದೀವಿ. ಸಿದ್ದೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ, ಪಟ್ಟದ ದೇವರ ಕೆರೆ. ಓ ದೇವಸ್ಥಾನ ಸ್ವಚ್ಛತೆ ಕಾಪಾಡಿ
ಬರೋದಾದ್ರೆ
ಇರ್ತಾರೆ, ಅವ್ರ ನಂಬರೆಲ್ಲ ಐತೆ ಪೂಜೆಗಳಿಗೆಲ್ಲ. ಕ್ಲೋಸ್ ಆಗೈತೆ ಇವಾಗ ಆಲ್ರೆಡಿ ಸಿದ್ದೇಶ್ವರ ಸ್ವಾಮಿ ಸನ್ನಿಧಿ.
ಝೂಮ್ ಝೂಮ್ ಮಾಡ್ತೀನಿ, ಫೋಕಸ್ ಇದು ಮಾಡ್ತೀನಿ.
ಎಲ್ಲಿ ಕಾಣಿಸುತ್ತಲ್ಲ ನಿಂಗೆ ಮಂಗ? ಕಲ್ಯಾಣಿ ಗುರು, ಕಲ್ಯಾಣಿ ನೀರು ಇದಾವೆ ಕಣ್ಲ ಇನ್ನುವೇ. ಈ ಥರ ಕಲ್ಯಾಣಿನಾ? ಎಲ್ಲ ಚೆನ್ನಾಗಿದೆ, ಸೂಪರಾಗಿರೋ ಜಾಗ ಮಾತ್ರ guys. Must and should visit ಮಾಡಿ. ಲೋ ನನ್ನ ಮಗನೇ, ದೇವಸ್ಥಾನಕ್ಕೆ ಯಾವಂದ್ರೆ ಚಪ್ಪಲಿ ಹಾಕೊಂಬತ್ತಾನೆಲ್ಲ. ನಿನ್ನಂತ ನನ್ನ ಮಕ್ಳು ಇರೋದ್ರಿಂದಲೇ ದೇವ್ರು ಎಲ್ಲಿರಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ ದೇವ್ರಿಗೆ ಇವಾಗ. ತುಂಬ ಚೆನ್ನಾಗಿದೆ ಗಾಯ್ಸ್ ಜಾಗ ನೋಡಿ. ಗಂಗಸ್ಥಾನಕ್ಕೆ ಇಲ್ಲಿಗೆ ಬರೋದು ನಿಮಗೆ ಕಾಣಿಸ್ತಿರ್ಬೋದು. ನೀರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಇದನ್ನೇ ಆ ಕಡೆ ಈ ಕಡೆ ಹೋಗ್ತೀವಲ್ಲ ಸಕಲೇಶ್ಪುರ ಸೈಡೆಲ್ಲ, ಅವಾಗೆಲ್ಲ ಹೆಂಗಂತೀವಿ ಹೇಳಿ, ಓ ನೋ ಸೂಪರ್ ಅಂತ. ಬಟ್ ಇಲ್ಲೇ ಇದೆ ನೋಡಿ ಎಲ್ಲ. ತುಂಬ ಪುರಾತನದ್ದು ಕೆತ್ತನೆಗಳನ್ನೆಲ್ಲ ಮಾಡೋರೆ. ಈಗ ಯಾರನ್ನ ಕೇಳೋಣ ಅಂದರೆ ಇಲ್ಲಿ ಯಾರು ಕಾಣಿಸ್ತಿಲ್ಲ. ಹಸು ನೋಡಿ ಸಖತ್ತಾಗಿದೆ, ವೆದರು ಹಂಗೆ ಇದೆ. ಮಚ್ಚ ಏನು ಸಖತ್ತಾಯ್ತಲ್ವ ಕೆರೆನೂ. ಮೈಂಡ್ ಬ್ಲೋವಿಂಗ್ ಗುರು, ಸೂಪರ್ ಫ್ಯಾಂಟಾಸ್ಟಿಕ್. ವಾವ್, ಅಲ್ಲಿ ನೋಡಿ ಕೊಕ್ಕರೆ ನೋಡಿ
ನಮ್ಮೂರೇ.
ಗೈಸ್. ನೋಡಿ ಗೈಸ್, ಇದೇ ಫೇಮಸ್ ಪಟ್ಟದೇವರ ಕೆರೆ ಅಂತ. ಇಲ್ಲಿರೋರ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಚಿಕ್ಕನಾಯಕನಹಳ್ಳಿ ಸುತ್ತಮುತ್ತ ಇರೋರಿಗೆ. ದೇವಸ್ಥಾನಗಳದ್ದು ದೇವ್ರುಗಳ್ದೆಲ್ಲ ಪುಣ್ಯ ಮಾಡೋಕ್ಕೆ ಅಂತೇಳಿ ಇಲ್ಲಿ ಕರ್ಕೊಂಬರ್ತಾರೆ. ಇಲ್ಲಿ ಗಂಗಸ್ಥಾನ ಎಲ್ಲ ಮಾಡ್ತಾರೆ, ಇಲ್ಲಿ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಚಪ್ರ ಇಲ್ಲಿ ಚಪ್ರ ಇಲ್ಲೆಲ್ಲ ಹಾಕಿದ್ದಾರೆ. ಅಂದರೆ ನೀರು ಕಡಿಮೆ ಆದಂಗೆ ಕಡಿಮೆ ಆದಂಗೆ ಒಳಗೆ ತನಕ ಹೋಗ್ತಾರೆ. ನೀರು ಇನ್ನೂ ಫುಲ್ ಕಡಿಮೆ ನೋಡಿ ಅಲ್ಲೂ ಮಾಡಿದ್ದಾರೆ. ಬಟ್ ಇವಾಗ ಸ್ವಲ್ಪ ನೀರಿದೆ, ಸೂಪರಾಗಿದೆ ಕೂಡ ವೆದರು. ಕಾಣಿಸ್ತಿರ್ಬೋದು ಎಷ್ಟು ವಿಶಾಲವಾಗಿದೆ ನೋಡಿ ಕೆರೆ. ಸುತ್ತ ಫಾರೆಸ್ಟ್, ಇಲ್ಲೆಲ್ಲ ನವಿಲಿದೆ. ಅಲ್ಲಿ ನೋಡಿ ನವಿಲು ನಿಮಗೆ ಎಷ್ಟು ಮಟ್ಟಿಗೆ ಕಾಣಿಸ್ತೈತೆ ಗೊತ್ತಿಲ್ಲ.
ಈಗ ಸನ್ಸೆಟ್ ಕೂಡ ಆಗ್ತಾ ಇದೆ. ನಮ್ಮಿಬ್ಬರು ಫ್ರೆಂಡ್ಸಿಗೆ ಕೆಲಸ ಇಲ್ಲ, ಇಬ್ಬರು ಮೀನು ಹಿಡಿಯೋಕೆ ಬಂದಂಗೆ ಹಿಡ್ಕೊಂಡಿದ್ದಾರೆ ನೋಡಿ.
ಮೋಡ ಆಯ್ತಾ ದಣ ಆಗ್ತಾ ಇದೀವಿ ದಣ.
ಬ್ರೋ ಹೆಂಗಿದೆ ಬ್ರೋ ಫೀಲ್ ಇಲ್ಲಿ? ಬ್ರೋ ಬ್ರೋ ಹೆಂಗಿದೆ feel?
Bro fantastic marvellous my blooding.
ಬ್ಲೂಡಿಂಗ್ ಬ್ಲೂಟಿ
ಮೋಡ ಆಗಿರ್ಬೇಕು.
ಇನ್ನೂ ಮೋಡ ಇರ್ಬೇಕಂತ ನನ್ನ ಮಗಂಗೆ. ವಿಸಿಟ್ ಮಾಡಿ ಗಾಯ್ಸ್, ಶೆಟ್ಟಿಕೆರೆ ಸೈಡ್ ಬಂದರೆ ವಿಸಿಟ್ ಮಾಡಿ, ತುಂಬ ನಿಯರ್ ಇದೆ. ತಿಪ್ಟೂರಿಂದನೂ ಬರ್ಬೋದು. ನಿನ್ನ ಗಾಡಿಗ ನಿನ್ನ ಗಾಡಿ ಬೇಕನಪ್ಪ ಅವನು? ನೀನೇ ಮಚ್ಚ ಅತ್ತ ಮಚ್ಚ, ನಿನ್ನ ಧೈರ್ಯವಲ್ಲಿ ನಾನು ಕರ್ಕೊಂಡು ಹೋಗ್ತೀನಿ, ಏನು ಭಯ ಪಡ್ಬೇಡ. ಗಾಯ್ಸ್ ನಾವು ಈಗ ಇಲ್ಲಿಂದ ಹೊರಟ್ವಿ, ಒಂದು ಒಳ್ಳೆ ಪ್ಲೇಸ್ನ ನೋಡಿಕೊಂಡು, ಬಟ್ ಇವನೊಂದು ಹೊಸ ರೂಟಲ್ಲಿ ಕರ್ಕೊಂಡು ಹೋಗ್ತಾನಂತೆ.
ಬೈಕ್ ಅಂತ ಆಡ್ತಾನೆ.
ಆಫ್ ರೋಡು ಊದ್ ಕಿತ್ಕೊಂಡ್ರೆ ಮಜಾ. ವಾವ್, ಎಂಥ ಒಳ್ಳೆ ಜಾಗ ಗುರು.
ಫೋಟೋ ಶೂಟ್ ಮಾಡಿ
ಏನು ಗೊತ್ತಾ, ಇಲ್ಲಿ ನೀರು ಗೀರ್ಗೆಲ್ಲ ಬರೋಕೆ ಕಾಡು ಪ್ರಾಣಿಗಳಿಗೆ ಸಖತ್ತಾಗೈತೆ ಈ ಜಾಗ. ಮತ್ತು ನೋಡು, ಡೈರೆಕ್ಟ್ ಕಾಡೊಳಗೆ ಎಂಟ್ರಿ ಆಗುತ್ತೆ. ಕಲ್ಲು ಕಲ್ಲು ಅಲ್ಲೇ ಇತ್ತು, ನೀನು ಅಲ್ಲಿರೋ ಜಾಗಕ್ಕೆ ಹೋಗಿ ಹುಡ್ಕು.
ಕೊಡು ಮತ್ತೆ ನಂಗೆ.
ವಾವ್ ವಾವ್ ವಾವ್, ಸೂಪರ್ ಆಗಿದೆ ಗುರು ಜಾಗ. ಲೋ ಮಳೆ ಬಂದರೆ ಗಾಡಿ ತೆಗಿಯೋಕ್ಕಾಗಲ್ಲ ಗುರು. ಸ್ಟಾರ್ಟ್ ಆಯ್ತು ಕಳ್ಳ ಮಳೆ. ಬಿಡ್ಲಾ, ಬಿದ್ದರೆ ಬೀಳುತ್ತೆ, ಒಂದೇನೂ ಅಲ್ಲ.
ದುಡ್ಡು ಐತೆ ತಗ ಇನ್ನೊಂದು. ಮುಚ್ಚ ಇಲ್ಲಿ ನೋಡ, ಇಲ್ಲಿ ಆನೆ ಆನೆ ಕಾಲು.
ಲೋ ಆನೆ ಕಾಲು ಮಚ್ಚ ಇವು, ಮರಿ ಆನೆ.
ದೊಡ್ಡ ದನ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ.
ಮಗನೇ ನೀನೊಬ್ಬ ಅಲ್ಲ ಕಂಟೆಂಟ್ ಕ್ರಿಯೇಟರ್ ಎಲ್ಲ. ಆನೆ ಅಂದ್ರೆ ಉಗುರು ಆನೆ ಅನ್ಬೇಕು ನೀನು, ನಮ್ಮ ಮಗ ದನ ಎಮ್ಮೆ ಅನ್ನು.
ಏನ್ ನೋಡವ್ರ ಏನ್ ದೊಡ್ಡ ನನ್ನ ಮಕ್ಳ.
ಅಪ್ಪ ನೀರೆಲ್ಲವಲ್ಲ ಆಡೋಕ್ಕೆ, ಆ ಥರ ನೀರಿಲ್ಲ
ಎಲ್ಲ ಈಜಾಡಕ್ಕೆ ಎಲ್ಲಿ ಚೆನ್ನಾಗಿತ್ತು ಅಷ್ಟು ನಿಂಗೆ.
ಗಾಯ್ಸ್. ನಾವೀಗ ಆ ಕಡೆ ದಡದಲ್ಲಿದ್ವಿ ಗೊತ್ತಾ ಆವಾಗಲೇ, ಈಗ ಈ ಕಡೆ ದಡದಲ್ಲಿದ್ದೀವಿ. ಇಷ್ಟೇ ಜೀವನ ಗಾಯ್ಸ್.
ನಂಬಿಕೆ ದ್ರೋಹ.
ನೀರು ಬೀಳೋ ಮಚ್ಚ, ರೆಕಾರ್ಡ್ ಮಾಡ್ತೀನಿ. ಯಾಕೆ ಗುರು ಬಿದ್ದೆ ಅನ್ನೋದು ನಂಬಿಕೆ ದ್ರೋಹ ಅಂತ. ಅಣ್ಣ ಏನಣ್ಣ ಸಖತ್ ಆ್ಯಕ್ಟಿಂಗ್ ಮಾಡ್ತೀವಿ ಕಣ ಪುನೀತಣ್ಣ.
ಸುಮ್ಮನೆ ಇರಲ್ಲ ನೀನು.
ಓ ನಿನ್ನ ಬಟ್ಟೆ ಎಲ್ಲ ಹಿಂಗಿದಾವೆ, ಪ್ಯಾಂಟು.
ಏನಾಯ್ತಲ್ಲ, ಮಣ್ಣಾಯ್ತಲ್ಲ ಪ್ಯಾಂಟ್ ನಡಿಯಲ್ಲ ನಿಮ್ಮ ಮನೆಗೆ.
ಅಪ್ಪ ನೀರಿಲ್ಲ ಕಣ ನಮ್ಮ ಮನೇಲಿ. ಹ್ಞೂ ನೀರಿಗೂ ಬಡವ್ರಿಗೂ ಏನೋ ಸಂಬಂಧ.
ಸರಿಯಪ್ಪ, ಮನೆಗೆ ಫೋನ್ ಮಾಡಿ ಹೇಳ್ತೀನಿ.
ಮತ್ತೆ ಕ್ಯಾಮ್ರಾ ನಿನ್ನ ಹತ್ರನೇ ಐತೆ. ಮನೆ ಫೋನ್ ಮಾಡಿ ಹೇಳು ಬರಲ್ಲ, ಇಲ್ಲಿ ಬಂದ್ರಂತೂ ನಿಮ್ಮೂರಿಗೆ ಬರಲ್ಲ ಅಂತ ಹೇಳು. ಅಪ್ಪ ನೀರು ಮುಟ್ಟಿಲ್ಲ ಅಂದ್ರೆ ಏನಲ್ಲ, ಇಲ್ಲಿಂದ ತಕ ಬಂದು ಒಳ್ಳೇದಂತೆ ಮಚ್ಚ ಈ ನೀರು, ಪುಣ್ಯಕ್ಕೋಸ್ಕರ ತಗೊಂಡೋಗ್ತಾರೆ. ಅವಣ್ಣ ತಗೊಂಡೋಯ್ತಲ್ಲ ಇವಾಗ.
ಎಲ್ಲಿದ್ಯಾ?
Super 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 guys, ಹೆಂಗಿದೆಯಪ್ಪ ಜೋಶು? ಇಲ್ಲಿಗೆ ಕರ್ಕೊಂಬರೋದಲ್ಲ ಪ್ರೀ ವೆಡ್ಡಿಂಗ್ ಶೂಟಿಗೆ, ಏನು ದುಡ್ಡು ಕೊಡಂಗಿಲ್ಲ. ಮತ್ತೆ ನೋಡಿ ಇಲ್ಲಿ ಆ ಕಡೆ ನಿಂತ್ಕೊಂಡು ಇಲ್ಲಿಂದ ತೆಗೆದ್ರೆ ಸಕ್ಕತ್ತಾಯ್ತು ಅಣ್ಣ. ನದಿ ಮಧ್ಯ ಮಚ್ಚ. ಮದುವೆ ಮುಗ್ದೋಗೈತೆ, ಇವನಿಗೆ ಹೇಳ್ತೀನಲ್ಲ ನಾನು ಪ್ರೀ ವೆಡ್ಡಿಂಗ್ ಶೂಟ್ ಅಂತ. ನಿಂಗೆ ಜೀವದ ಮೇಲೆ ಆಸೆ ಕಡಿಮೆ ಇದೆಯಾ, ಜಾಸ್ತಿ ಇದೆಯಾ, ಮೀಡಿಯಮ್ ಆಗಿದೆಯಾ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡ್ಕ. ಜಾಸ್ತಿ ಆಸೆ ಇದೆ ಅಂದರೆ ಇದಕ್ಕತ್ತು, ಮೀಡಿಯಮ್ ಆಸೆ ಇದ್ದರೆ ಇದಕ್ಕತ್ತು, ನಿಂಗೆ ಆಸೆನೇ ಇಲ್ಲ ಅಂದರೆ ಅದಕ್ಕತ್ತು. ಆ ಗಾಡಿಗೆ ಅಥವಾ ಜೀವನದಲ್ಲಿ ಆಸೆನೇ ಬಿಟ್ಬಿಡ್ತೀಯ. ಅಲ್ಲಿ ನನ್ನ ಹತ್ರ ಬಂದು ಮತ್ತೆ ಇವ್ನು ನೋಡ್ಸಲ್ಲ ಮತ್ತೆ ನನಗೆ ಕೆಡುತ್ತಾನೆ ಅಂತಾನೆ. ಓಕೆ ಬನ್ನಿ ಬನ್ನಿ, ಭಯ ಪಡಬೇಡಿ ಬನ್ನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತಾ? ನಾವು ಹೋಗಿರಲಿಲ್ಲ, ಇಲ್ಲೇ ಇಷ್ಟು ಪಕ್ಕದಲ್ಲಿದ್ರು ತುಂಬ ಚೆನ್ನಾಗೈತೆ, ಪ್ರಶಾಂತವಾಗೈತೆ ಜಾಗ. ಅದಕ್ಕೆ ಒಂದು ಬೀಟ್ ಹಾಕ್ಕೊಂಡು ಹೋಗಿದ್ವಿ, ತುಂಬ ಖುಷಿ ಆಯ್ತು ಅಲ್ಲಿ ಹೋಗಿದ್ದಕ್ಕೆ. ಮಿಸ್ ಮಾಡದೆ ವಿಸಿಟ್ ಮಾಡಿ. ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ ಗಾಯ್ಸ್. ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏನಂತೀರಾ? ಬಾಯ್ ಬಾಯ್.